ಮೈಸೂರಿನಲ್ಲಿ ನಿನ್ನೆ ಸುರಿದ ಮಳೆಗೆ ಹಲವೆಡೆ ಅವ್ಯವಸ್ಥೆ ಉಂಟಾಗಿದೆ. ಟಿ ನರಸೀಪುರ ತಾಲೂಕಿನ ಮೇದಿನ ಗ್ರಾಮದಲ್ಲಿ ಮನೆಗಳಿಗೆ ಹಾನಿಯಾಗಿದೆ. ನೋಡಿ, ಮೈಸೂರಿನಲ್ಲಿ ನಿನ್ನೆ ಭಾರಿ ಮಳೆಯಾಯಿತು. ಆ ಸಂದರ್ಭದಲ್ಲಿ ಸಾಕಷ್ಟು ರೀತಿಯ ಹಾನಿಗಳಾಗಿದೆ. ಟಿ ನರಸೀಪುರ ತಾಲೂಕಿನ ಮೇದಿನಿ ಗ್ರಾಮದಲ್ಲಿ ಮನೆಗಳಿಗೆ ಹಾನಿಯಾಗಿದೆ. 30ಕ್ಕೂ ಹೆಚ್ಚು ಮನೆಗಳು ಮತ್ತು ಮನೆಯಲ್ಲಿದ್ದ ವಸ್ತುಗಳಿಗೂ ಹಾನಿಗಳಾಗಿದೆ. ಮೇದಿನಿ ಗ್ರಾಮದಲ್ಲಿ ಹಲವು ಮನೆಗಳ ಗೋಡೆಗಳು ಕೂಡ ಕುಸಿತ ಆಗಿದೆ. ಬಿರುಗಾಳಿಗೆ ಹಾರಿ ಹೋಗಿದ್ದಾವೆ ಮನೆಯ ಮೇಲ್ಛಾವಣಿಗಳು. ತಡರಾತ್ರಿ ಸುರಿದ ಒಂದೇ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿದೆ. ನೋಡಿ, ಈಗ ಮಳೆ ಕೆಲವೊಬ್ಬರಿಗೆ ಹಿತ, ಕೆಲವೊಬ್ಬರಿಗೆ ಕಷ್ಟ. ನಿನ್ನೆ ಸುರಿದಂಥ ಒಂದೇ ಒಂದು ಮಳೆ ನೋಡಿ, ಬೆಂಗಳೂರಿನಲ್ಲಿ ಜನ ಹುಚ್ಚೆದ್ದು ಕುಣಿದ್ರು. ಕೆಲವು ಕಡೆ ಅವಾಂತರ ಆಯಿತು, ರಾಜಕಾಲುವೆಗಳು ತುಂಬ ಹರಿದು ಮಳೆ ನೀರು ನುಗ್ತು ಮನೆಗೆ, ಚರಂಡಿ ನೀರು ಹೋಯಿತು. ನೋಡಿ ಎಷ್ಟು ಅವಾಂತರ ಆಗಿದೆ ನೋಡಿ ನಿನ್ನೆ ಮಳೆ. ಹಾಗಾಗಿ ಅದಕ್ಕೆ ಹೇಳೋದು, ಕೆಲವೊಬ್ಬರಿಗೆ ಹಿತ, ಕೆಲವೊಬ್ಬರಿಗೆ ನೋವು, ಸಂಕಟ. ಮೈಸೂರಿನಲ್ಲಿ ನಿನ್ನೆ ಸುರಿದಂಥ ಮಳೆಗೆ ಆಗಿರುವಂಥ ಅವ್ಯವಸ್ಥೆ ಇದು. ಟಿ ನರಸೀಪುರ ತಾಲೂಕಿನ ಮೇದಿನಿ ಗ್ರಾಮದಲ್ಲಿ ಮನೆಗಳಿಗೆ ಹಾನಿಯಾಗಿದೆ. ನೋಡಿ, ಮರ ಎಲ್ಲ ಬಿದ್ದಿದ್ದಾವೆ, ವಿದ್ಯುತ್ ಕಂಬಗಳಲ್ಲಿ ಡ್ಯಾಮೇಜ್ ಆಗಿದೆ, ಮೇಲ್ಛಾವಣಿ ಹಾರಿ ಹೋಗಿದೆ. ನೋಡಿ, ಕಂಪ್ಲೀಟಾಗಿ ಮನೆ ಏನೂ ಉಳ್ಕೊಂಡಿಲ್ಲ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಆಗಿಲ್ಲ. ಕೊಟ್ಟಿಗೆ, ದನ ಕಟ್ಟುವಂಥ ಕೊಟ್ಟಿಗೆ ಕೂಡ ಅಲ್ಲಿ ಡ್ಯಾಮೇಜ್ ಆಗಿದೆ. ಮರಗಳು ಕೂಡ ಉರುಳು ಬಿದ್ದಿದ್ದಾವೆ. ಮೈಸೂರಿನಲ್ಲಿ ನಿನ್ನೆ ಸುರಿದಂತಹ ಒಂದೇ ಮಳೆ, ಮೊದಲ ಮಳೆಗೆ ಈ ರೀತಿಯಾದಂತಹ ಅವಾಂತರಗಳು ಸೃಷ್ಟಿಯಾಗಿದ್ದಾವೆ. ಮನೆಗಳ ಗೋಡೆಗಳು ಕೂಡ ಕುಸಿತ ಆಗಿದೆ. ಇಲ್ಲಿವರೆಗೂ ಕೂಡ ಅಧಿಕಾರಿಗಳು ಯಾರು ಬಂದಿಲ್ಲ ಅಂತ ಗ್ರಾಮಸ್ಥರು, ಸಂತ್ರಸ್ತರು ಆರೋಪವನ್ನು ಮಾಡಿದ್ದಾರೆ.